ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma Channu lifestyle. ಇವತ್ತಿನ ವಿಡಿಯೋದಲ್ಲಿ ಈ ಥರ ಪಫ್ ಸ್ಲೀವ್ನ ಯಾವ ರೀತಿ ನಾವು ಸ್ಟಿಚ್ ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ತೋಳಿನುದ್ದ ಹತ್ತು ಇಂಚ್ ಐತೆ ಅಂತಂದ್ರೆ ನಾವು ಅದರೊಳಗೆ ಆರು ಇಂಚು ಪುಗ್ಗ ಇಡಾಕತ್ತೀನಿ, ಮತ್ತು ನಾಲ್ಕು ಇಂಚು ನಾನು ಏನು ಇಡಾಕತ್ತೀನಿ ಅಂತಂದ್ರೆ ಮೇಲ್ಗಡೆ ಮುಂದ್ಗಡೆ ಈ ಥರ ಪಟ್ಟಿನ ಮುಂದ್ಗಡೆ ಇಡಾಕತ್ತೀನಿ. ಫಸ್ಟ್ ನಾನು ಆರು ಇಂಚಷ್ಟು ಏನು ಇಡ್ತಾ ಇದ್ದೀನಿ ಅಂದರೆ ಸೀರೆದು ಬಟ್ಟೆ ತೊಗೊಂಡು ಪುಗ್ಗನ ಇಡ್ತೀನಿ. ಆಮೇಲೆ ನೆಕ್ಸ್ಟ್ ಮುಂದ್ಗಡೆ ನಾಲ್ಕು ಇಂಚಷ್ಟೇ ಇದ್ರದ್ದು ದಡಿನ ನಾನು ಸೀರೆದು ದಡಿನ ಬ್ಲೌಸಿಂದು ದಡಿ ಇಡಾಕತ್ತೀನಿ. ಇದು ನಾವು ನಾಲ್ಕು ಇಂಚ್ ಅಷ್ಟೇ ನಮ್ಗೆ ಬೇಕಂದ್ರೆ ಒಂದು ಇಂಚು ಸ್ಟಿಚಿಂಗ್ ಒಳಗೆ ಹೋಗ್ತೈತಿ. ಹಂಗಾಗಿ ಟೋಟಲಾಗಿ ಇದು ಲೈನಿಂಗ್ ಕ್ಲಾತ್ ಉದ್ದನ ನಾವು ಎಷ್ಟು ತೊಗೋಬೇಕು ಅಂತಂದ್ರೆ ಐದು ಇಂಚನ್ನು ತೊಗೋಬೇಕು. ನೋಡ್ರಿ, ಇದು ಐದು ಇಂಚ್ ಐತಿ. ಮತ್ತು ನಾವು ತೋಳಿಂದು ಅಗಲನ ಎಷ್ಟು ತೊಗೋಬೇಕು ಅಂತಂದ್ರೆ ಒಂಬತ್ತು ಇಂಚು ತೊಗೋಬೇಕು. ನಾವು ಟೋಟಲಾಗಿ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇಟ್ಟಿವಿ, ಹನ್ನೊಂದು ಇಂಚ್ ಇಟ್ಟಿವಿ. ಅದ್ರೊಳಗೆ ಎರಡು ಇಂಚ್ ಲೆಸ್ ಮಾಡ್ಕೊಂಡು ಟೋಟಲಾಗಿ ಹನ್ನೊಂದು ಒಂಬತ್ತು ಇಂಚನ್ನ ನಾವು ತೋಳಿಂದು ಅಗಲನ ತೊಗೋಬೇಕು. ಇಲ್ಲಿ ಯಾವುದೇ ರೀತಿ ಶೇಪ್ ತೆಗಿಯೋದಿಲ್ಲ, ಯಾಕಂದ್ರೆ ಸೀರೆದ ಬಟ್ಟೆ ತೊಗೊಂಡಿರ್ತೀನಲ್ಲ ಅದನ್ನು ನಾವು ಶೇಪ್ ತೆಗಿಬೇಕು. ಇದು ಮುಂದ್ಗಡೆ ಇಷ್ಟೇ ಬರ್ತೈತಿ. ಹಂಗಾಗಿ ಈ ಥರ ನಾನು ಐದು ಇಂಚಿಂದು ಪಟ್ಟಿನ ತೊಗೊಂಡಿದ್ದೀನಿ. ನೋಡ್ರಿ, ಒಟ್ಟು ಈಗ ಹದಿನಾಲ್ಕು ಇಂಚು ಉದ್ದ ಬಟ್ಟೆ ತೊಗೊಂಡಿನಿ, ಯಾಕಂದ್ರೆ ಎರಡು ತೋಳು ಬರ್ಬೇಕಲ್ಲ, ಹಂಗಾಗಿ ಈ ಸೈಡು ಮತ್ತು ಈ ಸೈಡ್ ದಡಿ ಮತ್ತು ಈ ಸೈಡ್ ದಡಿ ಇರೋದನ್ನ ಎರಡನ್ನು ನಾನು ಕಟಿಂಗ್ನ ಮಾಡ್ಕೊಂಡಿದ್ದೀನಿ ಅದನ್ನು. ನೋಡ್ರಿ, ಇವಾಗ ತೋಳಿಗೆ ಪುಗ್ಗ ಮಾಡ್ಕೊಳಕ್ಕೆ ನೆಕ್ಸ್ಟ್ ಈ ರೀತಿ ಫೋಲ್ಡ್ ಮಾಡ್ಕೊರಿ. ಫೋಲ್ಡ್ ಮಾಡಿದ ನಂತರ ಇವಾಗ ನಮ್ಗೆ ಪುಗ್ಗ ಎಷ್ಟು ಜಾಸ್ತಿ ಬೇಕು ಅನ್ನೋದ್ರ ಮೇಲೆ ಬಟ್ಟೆನ ನಾವು ಅಗಲನ ತಗೋಬೇಕು. ನಮ್ಗೆ ತುಂಬ ಜಾಸ್ತಿ ನೀರಿಗೆ ಥರ ಬೇಕು ಅಂತಂದ್ರೆ ಸ್ವಲ್ಪ ಉದ್ದ ಅಗಲನ ಜಾಸ್ತಿ ಬಟ್ಟೆದ ಅಗಲ ತಗೋಬೇಕು. ಅಕಸ್ಮಾತ್ ಇಲ್ಲ ನಮ್ಗೆ ಸ್ವಲ್ಪ ಕಡಿಮೆ ತಗೋಬೇಕು ಅಂತಂದ್ರೆ ಸ್ವಲ್ಪ ಇಲ್ಲಿ ಲೆನ್ ಅಗಲನ ನೀವು ಕಡಿಮೆ ತಗೋರಿ. ನೋಡ್ರಿ, ಈಗ ಟೋಟಲ್ ಆಗಿ ನಮ್ಗೆ ರೆಡಿ ಇರೋದು ಎಷ್ಟು ಬೇಕು ಬ್ಲೌಸಿಗೆ ಒಂಬತ್ತು ಇಂಚು ಬೇಕು. ಮೇ ಮುಂದ್ಗಡೆ ನಾವು ನಾಲ್ಕು ಇಂಚಷ್ಟು ಎಕ್ಸ್ಟ್ರಾ ತೊಗೊಂಡ್ರೆ ನಡಿತೈತಿ. ಬಟ್ ಇದು ಹದಿನಾರು ಇಂಚ್ ಐತಿ, ಅಂದರೆ ಎರಡು ಇಂಚ್ ಎಕ್ಸ್ಟ್ರಾ ಆಕೈತಿ. ಟೋಟಲ್ ಆಗಿ ಆರು ಇಂಚ್ ಆಗ್ತೈತಿ, ನಡಿತೈತಿ. ನಾನು ಪೂರ್ತಿ ಉದ್ದನೇ ತೊಗೊತೀನಿ, ತುಂಬ ನೀಟಾಗಿ ಬರುತ್ತೆ ಅಂತೇಳಿ ಒಂದು ಒಂದು ಅರ್ಧ ಇಂಚ್ ಅಷ್ಟೇ ನಾನು ತೆಗಿತೀನಿ ಬಟ್ಟೆನ. ನೋಡ್ರಿ, ಅರ್ಥ ಆಗ್ಲಿಲ್ಲ ಅಂದ್ರೆ ಇನ್ನೊಂದು ಸರಿ ಹೇಳ್ತೀನಿ. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ನಮ್ದು ರೆಡಿ ಇರೋದು ಅಂದ್ರೆ ನಾವು ಪುಗ್ಗ ಇರಲಾರ್ದ ನಾವು ಸಾದಾ ಹೊಲಿತೀವಿ ಅಂತಂದ್ರೆ ಬಟ್ಟೆ ನಮ್ಗೆ ಎಷ್ಟು ಬೇಕಾಗಿತ್ತು, ಒಂಬತ್ತು ಇಂಚು ಬೇಕಾಗಿತ್ತು. ಅಂದ್ರೆ ಟೋಟಲ್ ಆಗಿ ಚೆಸ್ಟ್ ಮೆಜರ್ಮೆಂಟ್ ಇರೋದು ಹನ್ನೊಂದು ಇಂಚ್ ಐತಿ, ಅದ್ರೊಳಗೆ ಎರಡು ಇಂಚ್ ಮೈನಸ್ ಮಾಡ್ಕೊಂಡ್ರೆ ಇಲ್ಲಿ ಒಂಬತ್ತು ಇಂಚ್ ಬರ್ತಿತ್ತು. ನೆಕ್ಸ್ಟ್ ನಮಗೆ ಪುಗ್ಗ ಇಡ್ತೀವಿ ಅಂತಂದ್ರೆ ಒಂದು ನಾಲ್ಕು ಇಂಚು ನಾವು ಎಕ್ಸ್ಟ್ರಾ ಬಟ್ಟೆ ತೊಗೊಂಡ್ರೆ ನಡೀತಿತ್ತು. ನಾನು ಆರು ಇಂಚು ಎಕ್ಸ್ಟ್ರಾ ಬಟ್ಟೆ ತೊಗೊಳಕತ್ತೀನಿ, ಪುಗ್ಗ ನಂಗೆ ಜಾಸ್ತಿ ಬೇಕು, ಹಂಗಾಗಿ ನಾನು ಆರು ಇಂಚನ್ನ ಎಕ್ಸ್ಟ್ರಾ ತೊಗೊಳಕತ್ತೀನಿ. ನೆಕ್ಸ್ಟ್ ನಾವು ಇಲ್ಲಿಂದ ಹಿಡಿದು ಎರಡೂವರೆ ಒಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಇವಾಗ ಶೇಪ್ ಹಾಕೋರಿ. ಇದಕ್ಕೆ ನಾನು ಲೈನಿಂಗ್ ಕ್ಲಾತ್ ಹಾಕಲ್ಲ, ಹಂಗೆ ಸ್ಟಿಚ್ ಮಾಡ್ತೀನಿ. ಮತ್ತು ಪುಗ್ಗ ಸ್ಲೀವ್ಸ್ಗೆ ನಾನು ಡಬಲ್ ಅಂದರೆ ಇದು ಮುಂಭಾಗ ಮತ್ತು ಹಿಂಭಾಗ ಎರಡನ್ನೂ ತೆಗೆಯೋದಿಲ್ಲ, ಒಂದು ಮುಂಭಾಗ ಶೇ ಹಿಂಭಾಗ ಶೇಪ್ ಅಷ್ಟೇ ತೆಗಿತೀನಿ, ನಡಿತೈತಿ. ಪುಗ್ಗ ಸ್ಲೀವ್ಸ್ಗೆ ಮುಂಭಾಗ ಮತ್ತು ಹಿಂಭಾಗ ಅಂತ ಎರಡು ಎರಡು ಶೇಪ್ ತೆಗಿಲಿಲ್ಲ ಅಂದ್ರೆ ನಡಿತೈತಿ. ತೋಳಿಗೆ ಒಂದೇ ಶೇಪ್ ತಗೊಂಡ್ಬಿಟ್ರೆ ನಡಿತೈತಿ.
ನೋಡ್ರಿ, ಒಂದು ಬಟ್ಟೆ ಇಷ್ಟು ಉದ್ದ ಆಗ್ತೈತಿ ಇದು. ನೀರಿಗೆನ ಈ ಥರ ಮಾಡ್ಕೋತ ಹೋಗ್ಬೇಕು. ನಾನು ಸ್ಟಿಚಿಂಗ್ನ ನಿಮ್ಗೆ ತೋರಿಸ್ತೀನಿ. ನೆಕ್ಸ್ಟ್ ಇವಾಗ ತೋಳು ಕಟಿಂಗ್ನ ಆಯ್ತು. ನೆಕ್ಸ್ಟ್ ಟರ್ನ್ ಮಾಡಿ ಮೇಲ್ಗಡೆ ಒಂದು ಹೊಲಿಗೆ ಹಾಕೋರಿ. ನೆಕ್ಸ್ಟ್ ಎಕ್ಸ್ಟ್ರಾ ಬಟ್ಟೆ ಕಟಿಂಗ್ ಮಾಡ್ಕೋರಿ. ನೆಕ್ಸ್ಟ್ ಇವಾಗ ಹುಗ್ಗನ ಅಟ್ಯಾಚ್ ಮಾಡ್ಕೊಳ್ಳೋಣ. ಬಟ್ಟೆನ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಎಲ್ಲಿ ಮಟ್ಟ ಬರುತ್ತೆ ನೋಡ್ಕೊರಿ, ನೋಡ್ಕೊಂಡು ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿ ಹುಗ್ಗನ ಸ್ಟಿಚ್ ಮಾಡ್ರಿ. ಅಲ್ಲಿ ಕೆಳಗೆ ಹುಗ್ಗ ಚಿಕ್ಕ ಇಡ್ರಿ, ಚೆನ್ನಾಗಿ ಕಾಣಿಸ್ತೈತಿ. ಇಲ್ಲ ನಿಮ್ಗೆ ಸ್ವಲ್ಪ ದೊಡ್ಡ ಹುಗ್ಗ ಬೇಕಂದ್ರೆ ದೊಡ್ಡದಾದ್ರೆ ಮಾಡ್ಕೊಂಡು ನಡೀತೈತಿ. ನೆಕ್ಸ್ಟ್ ಇದೇ ಥರನ ಅಪೋಸಿಟ್ ಸೈಡ್ ಹುಗ್ಗ ಇಡ್ರಿ. ನೆಕ್ಸ್ಟ್ ಇವಾಗ ನೋಡ್ರಿ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಆಗ್ತೈತಿ ಬಟ್ಟೆ. ಈ ಸೈಡ್ ಒಂದು ಈ ಸೈಡ್ ಒಂದು ಇಟ್ಕೊರಿ, ಕರೆಕ್ಟ್ ಅಡ್ಜಸ್ಟ್ಮೆಂಟ್ ಆಗ್ತೈತಿ.
ನೆಕ್ಸ್ಟ್ ಇವಾಗ ಮೇಲ್ಗಡೆ ಒಂದು ಹೊಲಿಗೆ ಹಾಕಿರಿ. ಇದು ಒಳಗಡೆ ಪೀಸ್ ಇರುತ್ತಲ್ಲ, ಅದನ್ನ ಈ ತರ ಪೂರ್ತಿಯಾಗಿ ಒಳಗಡೆ ಫೋಲ್ಡ್ ಮಾಡ್ಕೊಂಡು ಹೊಲಿಗೆ ಹಾಕ್ರಿ. ನೋಡ್ರಿ, ಈ ತರ ಪುಗ್ಗ ಬರ್ತೈತಿ. ಎರಡು ಎರಡು ಸೈಡ್ ತೋಳನ್ನು ಇದೇ ರೀತಿ ಸ್ಟಿಚ್ ಮಾಡ್ಕೊರಿ.
ಮತ್ತೆ ಸಿಗ್ತೀನಿ ನಿಮಗೆ ಮುಂದಿನ ವಿಡಿಯೋದಲ್ಲಿ. Thank you for watching.